ಸಚಿವ ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಜನ ಕಾಯ್ತಾ ಇದ್ದಾರೆ. ನಾವು ಕೂಡ ಸಂಪುಟದಲ್ಲಿ ಸೇರ್ಪಡೆಯಾಗಬೇಕು ಅನ್ನುವ ಚಾತಕ ಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಇರುವಂಥ ಸಂಖ್ಯೆಗೇನು ಕಮ್ಮಿ ಇಲ್ಲ. ಆದರೆ ಇದೀಗ ಮತ್ತೆ ಅದೇ ರೀತಿಯ ಸುಳಿವು ಸಿಗ್ತಾ ಇದೆ. ನವೆಂಬರ್ನಲ್ಲಿ ರಾಜ್ಯ ಸಂಪುಟ ವಿಸ್ತರಣೆ ಆಗೋದು ಪಕ್ಕಾನ? ಮರಳಿ ಸಂಪುಟ ಸೇರ್ತಾರ ಮಾಜಿ ಸಚಿವ b nagendra? b nagendra ವಿರುದ್ಧ ಅನೇಕ ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಂತರ ರೂಪಾಯಿ ಹಣವನ್ನು ವರ್ಗಾವಣೆ ಮಾಡಿರುವಂಥ ಆರೋಪದ ಮೇಲೆ ಇ ಡಿ ಕೇಸ್ ದಾಖಲಿಸಿ ಆ ತನಿಖೆಗೊಳಪಡಿಸಿತ್ತು. ಈ ಕಾ ಈ ಕಾರಣದಿಂದಾಗಿ b nagendra ಅವನ ಅವರನ್ನು ಸಂಪುಟದಿಂದ ಕೈ ಬಿಡಲಾಗಿತ್ತು. ಇದೀಗ ಸಂಪುಟ ವಿಸ್ತರಣೆ ಮತ್ತು ಪುನರ್ರಚನೆ ಬಗ್ಗೆ ಸಚಿವ ಜಮೀರ್ ಅಹಮದ್ ಸುಳಿವು ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಸಂಪುಟ ವಿಸ್ತರಣೆ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ ಜಮೀರ್ ಅಹಮದ್. ಕೆಲವರ ಖಾತೆ ಬದಲು ಸಾಧ್ಯತೆ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ದಸರಾ ಬಳಿಕ ರಾಜ್ಯ ಸರ್ಕಾರದಲ್ಲಿ ಮಹತ್ವದ ಬದಲಾವಣೆ ಸಾಧ್ಯತೆ ಆಗುತ್ತಾ? ಹಲವು ಅನುಮಾನಗಳನ್ನು ಹುಟ್ಟು ಹಾಕಿದೆ ಜಮೀರ್ ಅಹಮದ್ ಅವರ ಹೇಳಿಕೆ. ಮತ್ತಷ್ಟು ಮಾಹಿತಿ ನಿಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಗಮನಿಸ್ತಾ ಇದ್ದೀವಿ, ನಾಗೇಂದ್ರ ಅವರ ವಿರುದ್ಧ ಅನೇಕ ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ ಒಂದು ಕಡೆ. ಆದರೆ ಕೆಲವಷ್ಟು ಕಡೆ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರವನ್ನು ಆಗಾಗ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು ಉಂಟು, b nagendra ಅವರನ್ನು ಸೇರಿಸಿಕೊಳ್ಳಬಹುದಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾದರೆ ದಸರಾ ನಂತರದಲ್ಲಿ ಕೇವಲ ಕ್ಯಾಬಿನೆಟ್ ಪುನರ್ರಚನೆ ಅಥವಾ ಸಂಪುಟ ವಿಸ್ತರಣೆ ಬಗ್ಗೆ ಮಾತನಾಡೋದಾ ಅಥವಾ ಇನ್ನೇನಾದ್ರು ಮಹತ್ವದ ಬೆಳವಣಿಗೆಗಳಿರ್ಬೋದು ಅಂತ ಅಂದಾಜಿಸ್ಬೋದಾ ಅಂತ?
ದಶರಥ್, ಈಗಾಗಲೇ ರಾಜ್ಯ ಸರ್ಕಾರ ತನ್ನ ಎರಡೂವರೆ ವರ್ಷದ ಅವಧಿಯ ಆಡಳಿತವನ್ನ ಮುಗಿಸ್ತಾ ಇದೆ. ಈಗಾಗಲೇ ಮಾಹಿತಿ ವಿಚಾರಗಳ ಪ್ರಕಾರದಲ್ಲಿ ಸರ್ಕಾರದ ಎರಡೂವರೆ ವರ್ಷದ ಅವಧಿಯ ಬಳಿಕ ಸಂಪುಟದ ಪುನರಚನೆಯ ಜೊತೆಗೆ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆಯೂ ಕೂಡ ಆಗುತ್ತೆ ಅನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಸೊ ಈಗ ಅದಕ್ಕೆ ಪುಷ್ಟಿ ಕೊಡುವಂತಹ ಹೇಳಿಕೆಗಳು ಕೆಲವು ಕಡೆ ದಾಖಲಾಗ್ತಾ ಇದೆ. ಅದು ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿರುವಂತಹ ಸಚಿವರುಗಳೇ ಇಂಥ ಹೇಳಿಕೆಗಳನ್ನ ಕೊಡ್ತಿರುವುದು ಹಲವು ಅನುಮಾನಗಳನ್ನ ಹುಟ್ಟಿಸ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ವಿಧಾನ ಪರಿಷತ್ತಿನ ಸಚೇತಕಾಗಿರುವ ಸಲೀಂ ಅಹಮದ್ ಅವರು ಸಂಪುಟ ಪುನರಚನೆ ಕೊಂಡಿದ್ರು. dk shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಶಾಸಕ ರಂಗನಾಥ್ ಅವರು ಹಾಗೆ ಬಾಲಕೃಷ್ಣ ಅವರು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರವನ್ನು ಕೂಡ ಮುನ್ನೆಲೆಗೆ ತಂದಿದ್ರು. ಈಗ ಸಚಿವ ಜಮೀರ್ ಅಹಮದ್ ಅವರು ಸಂಪುಟ ಪುನರಚನೆ ವಿಚಾರವನ್ನ ಮತ್ತೊಮ್ಮೆ ಹೇಳ್ತಿರೋದ್ರಿಂದಾಗಿ ಇದು ಹಲವು ಅನುಮಾನಗಳನ್ನ ಹಾಗೆ ಬದಲಾವಣೆಯ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇದೆ. ಸಂಪುಟದಲ್ಲಿ ಈಗಾಗಲೇ ರಾಜಣ್ಣ ಅವರ ಅವರ ರಾಜೀನಾಮೆಯಿಂದ ತೆರವಾಗಿರುವಂತಹ ಸ್ಥಾನದಲ್ಲಿ ಬಳಿಕ ಯಾರು ಅಂದ್ರೆ ಆ ಸಮುದಾಯವನ್ನು ಪ್ರತಿನಿಧಿಸುವಂತಹ ಶಾಸಕರುಗಳು ಯಾರು ಅನ್ನುವಂತ ಪ್ರಶ್ನೆಗೆ ಉತ್ತರ ಇಲ್ಲ.
ಹೀಗಾಗಿ ಸಚಿವ ಜಾರಕಿಹೊಳಿಯನ್ನು ಹೊರತುಪಡಿಸಿದರೆ ಮತ್ತಾರಿಗೂ ಆ ಸಮುದಾಯದಲ್ಲಿ ಅವಕಾಶ ಸಿಕ್ಕಿಲ್ಲ. ಪದೇ ಪದೇ ಅವಕಾಶ ಇದ್ರೂ ಕೂಡ ಅದಕ್ಕೆ ಯಾಕೆ ನಿರಾಕರಣೆ ಆಗ್ತಿರೋದು ಒಂದು ಮಾತಾದ್ರೆ, ನಾಗೇಂದ್ರ ಅವರ ವಿಚಾರದಲ್ಲಿ ತನಿಖೆ ಪೂರ್ಣಗೊಂಡಿರೋದ್ರಿಂದ ಅವರ ವಿರುದ್ಧ ಅಂತಹ ಗುರುತರ ಆರೋಪ ಇದ್ರೂ ಕೂಡ ಅದರಲ್ಲಿ ಸಾಕ್ಷ್ಯಗಳ ಕೊರತೆ ಹಿನ್ನೆಲೆಯಿಂದಾಗಿ ಅವರ ವಿಚಾರದಲ್ಲೂ ಕೂಡ ಹಗುರವಾದಂತ ನೀತಿಯನ್ನು ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರನ್ನ ಮತ್ತೊಮ್ಮೆ ಸಂಪುಟಕ್ಕೆ ಕರೆತರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಾ ಇದೆ. ಹೀಗೆ ಹಲವು ಆಯಾಮಗಳನ್ನ ಪಡೆದು ಚರ್ಚೆಗೆ ಒಳಪಡ್ತಿರುವಂತಹ ವಿಚಾರಗಳಲ್ಲಿ ನವೆಂಬರ್ ಬಳಿಕ ಸಂಪುಟ ಪುನರ್ರಚನೆ ಸಾಧ್ಯತೆ ಜೊತೆಗೆ ವಿಸ್ತರಣೆಯಾಗಬಹುದು. ಹಾಗೆ ಸರ್ಕಾರ.